ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿ ಇರತಕ್ಕಂಥ ತುಂಗಭದ್ರಾ ಜಲಾಶಯ ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ಜಿಲ್ಲೆಯ ಜನರಿಗೆ ಜೀವನಾಡಿಯಾಗಿರುವಂಥದ್ದು. ಇದೇ ಜಲಾಶಯದ ನೀರಿನ ಮೇಲೆ ಈ 4 ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ಮತ್ತು ಕೃಷಿಗೆ ಬಳಕೆ ಆಗುವಂಥದ್ದು ಪ್ರಮುಖವಾಗಿ ನೀರನ್ನು ಅಲ್ಲಿ ಸಂಗ್ರಹಣೆ ಮಾಡಲಾಗ್ತಾ ಇರುವಂಥದ್ದು. ಆದರೆ ಕಳೆದ ಜುಲೈ ತಿಂಗಳಲ್ಲಿ ಏನು ಮಲೆನಾಡಿನಲ್ಲಿ ಸುರಿದಂಥ ಭಾರೀ ಮಳೆಗೆ ತುಂಗಭದ್ರಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿತ್ತು. ಇದು ಈ ಭಾಗದ ಜನರ ಸಂತಸವನ್ನು ಕೂಡ ಹೆಚ್ಚಿಸಿತ್ತು. ಆದರೆ ಇದೀಗ ಕಳೆದ ರಾತ್ರಿ 11 ಗಂಟೆ ಸಮಯದಲ್ಲಿ ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಮುರಿದಿರುವಂಥದ್ದು. ಇದು ನದಿ ಪಾತ್ರದ ಜನರಿಗೆ ಮತ್ತು ಈ ಜಲಾಶಯದ ಕೆಳಭಾಗದ ಜನರಿಗೆ ಆತಂಕಕ್ಕೆ ಕಾರಣವಾಗಿರುವಂಥದ್ದು. ಇದೀಗ ನಾವು ಜಲಾಶಯದ ಮುಂಭಾಗದಲ್ಲಿದ್ದೇವೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ತುಂಗಭದ್ರಾ ನದಿಗೆ ಅಡ್ಡಲಾಗಿ ಮುನಿರಾಬಾದ್ ಬಳಿ ಜಲಾಶಯವನ್ನು ನಿರ್ಮಾಣ ಮಾಡಲಾಗಿರುವಂಥದ್ದು. ಒಟ್ಟು ಜಲಾಶಯಕ್ಕೆ 32 ಕ್ರಸ್ಟ್ ಗೇಟ್ಗಳು ಇರುವಂಥದ್ದು. ಆದರೆ ಕಳೆದ ರಾತ್ರಿ 11 ಗಂಟೆ ಸಮಯದಲ್ಲಿ ಡ್ಯಾಮಿನ 19ನೇ ಕ್ರಸ್ಟ್ ಗೇಟ್ ಮುರಿದುಕೊಂಡು ಹೋಗಿರುವಂಥದ್ದು. ಡ್ಯಾಮ್ನಲ್ಲಿ ಏನೋ ಸರಿಸುಮಾರು 105 TMC ನೀರು ಇದೀಗ ಸಂಗ್ರಹವಾಗಿರುವಂಥದ್ದು. ಆದರೆ ಕಳೆದ ರಾತ್ರಿ 11 ಗಂಟೆ ಸಮಯದಲ್ಲಿ ಏಕಾಏಕಿ ಡ್ಯಾಮ್ನ 19ನೇ ಕ್ರಸ್ಟ್ ಗೇಟ್ ಸಂಪೂರ್ಣವಾಗಿ ಮುರಿದುಕೊಂಡು ಹೋಗಿರುವಂಥದ್ದು. ಚೈನ್ ಡಿಲಿಂಕ್ ಆಗಿರುವ ಪರಿಣಾಮವಾಗಿ ಗೇಟ್ನ ಏನು ಡ್ಯಾಮ್ಗೆ ಅಳವಡಿಸಿರ್ತಂಥ ಕಬ್ಬಿಣದ ಗೇಟ್ ಸಂಪೂರ್ಣವಾಗಿ ಮುರಿದುಕೊಂಡು ಹೋಗಿರುವಂಥದ್ದು. ನಮ್ಮ ಕ್ಯಾಮರಾಮನ್ ಮಾರುತಿ ಈಗ ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇರುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಏನು ವಿವಿಧ ಬೇರೆ ಬೇರೆ ಕಡೆ ಗೇಟ್ಗಳು ಸಹಜವಾಗಿದ್ರೆ 19ನೇ ಗೇಟಿಂದ ಮಾತ್ರ ಅಲ್ಲಿ ಯಾವುದೇ ರೀತಿಯಿಂದ ಒಂದು ಗೇಟ್ ಇಲ್ಲ, ಬದಲಾಗಿ ಏನು ನೀರು ಬರ್ತಾ ಇದೆ ಅದು ನೇರವಾಗಿ ನದಿಗೆ ಹರಿದು ಬರ್ತಾ ಇರುವಂಥದ್ದು. ಯಾಕೆಂತಂದ್ರೆ ಗೇಟ್ ಸಂಪೂರ್ಣವಾಗಿ ಮುರಿದುಕೊಂಡು ಬಿದ್ದಂತಿರುವ ಪರಿಣಾಮವಾಗಿ ನೀರು ನೇರವಾಗಿ ಇದೀಗ ಬರ್ತಾ ಇದೆ. ಬೇರೆ ಬೇರೆ ಗೇಟ್ಗಳಿಂದ ನೀರು ಹೊರಗೆ ಬರ್ತಾ ಇದ್ರೆ ಈ 19ನೇ ಗೇಟ್ ಒಂದರಿಂದಲೇ ಸರಿಸುಮಾರು 35,000ಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಇದೀಗ ಡ್ಯಾಮ್ನಿಂದ ನದಿಗೆ ಬರ್ತಾ ಇರುವಂಥದ್ದು. ಇನ್ನು ಡ್ಯಾಮ್ನಲ್ಲಿ ಸರಿಸುಮಾರು 105 TMC ನೀರು ಸಂಗ್ರಹವಾಗಿರುವಂಥದ್ದು. ಆದರೆ ಈ ಗೇಟ್ನ ರಿಪೇರಿ ಮಾಡಬೇಕಾದ್ರೆ ಡ್ಯಾಮ್ನ ಬಹುತೇಕ ಒಂದೊಂದು ನೀರನ್ನ ಖಾಲಿ ಮಾಡಬೇಕಂತಂದು ಅನಿವಾರ್ಯತೆ ಇದೀಗ ಎದುರಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಜಲಾಶಯದ ಇನ್ನುಳಿದ ಗೇಟ್ಗಳನ್ನು ಕೂಡ ಓಪನ್ ಮಾಡೋದ್ರ ಮುಖಾಂತರ ನದಿಗೆ ನೀರನ್ನ ಬಿಡಲಾಗಿರುವಂಥದ್ದು. ಸರಿಸುಮಾರು 1 ಲಕ್ಷ ಕ್ಯೂಸೆಕ್ ನೀರನ್ನ ಇದೀಗ ಡ್ಯಾಮ್ನಿಂದ ನದಿಗೆ ಬಿಡಲಾಗ್ತದೆ. ಆ ಮುಖಾಂತರ ಅಂತಂದ್ರೆ ಒಂದೇ ಗೇಟಿನ ಮೇಲೆ ಆಗಿರ್ತಕ್ಕಂಥ ಪ್ರೆಷರ್ನ ಕಡಿಮೆ ಮಾಡೋದು ಮತ್ತು ಡ್ಯಾಮಿನ ನೀರನ್ನ ಕಡಿಮೆ ಮಾಡುವಂತ ಒಂದು ಕೆಲಸವನ್ನ ಇದೀಗ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಇನ್ನು ಇದೀಗ ಈ ಗೇಟ್ನ ರಿಪೇರಿ ಆಗ್ಬೇಕಾದ್ರೆ ಸರಿಸುಮಾರು 60ರಿಂದ 65 TMC ನೀರು ಖಾಲಿ ಆಗ್ಬೇಕನ್ನೋ ಮಾಹಿತಿಯನ್ನ ಅಧಿಕಾರಿಗಳು ನೀಡ್ತಾ ಇರುವಂತದ್ದು. ಇನ್ನು ಡ್ಯಾಮ್ನ ರಿಪೇರಿ ಮಾಡ್ಲಿಕ್ಕಾಗಿ ಚೆನ್ನೈ, ಬೆಂಗಳೂರು, ಹೈದರಾಬಾದ್ ಸೇರಿದಂತೆ ವಿವಿಧ ಭಾಗಗಳಿಂದ ತಜ್ಞರು ಇದೀಗ ಅಂದ್ರೆ ಕೆಲವೇ ಗಂಟೆಗಳಲ್ಲಿ ಆಗಮಿಸಲಿದ್ದಾರೆ. ಅವರು ಬಂದ ನಂತರ ಈ ಅಸಲಿ ಕಾರಣ ಅಂದ್ರೆ ಏನು, ಗೇಟ್ ಅನ್ನು ಯಾವ ರೀತಿಯಾಗಿ ರಿಪೇರಿ ಮಾಡಬಹುದು, ಯಾಕೆ ಗೇಟ್ ಮುರಿದು ಹೋಯ್ತು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಮತ್ತು ತನಿಖೆಯನ್ನ ಅಧಿಕಾರಿಗಳ ತಂಡ ಮಾಡಲಿದೆ. ಆದ್ರೆ ನದಿ ಪಾತ್ರದ ಜನರಿಗೆ ಇದೀಗ ಆತಂಕ ಆಗಿರುವಂತದ್ದು. ಯಾಕಂದ್ರೆ 2 ಲಕ್ಷ ಕ್ಯೂಸೆಕ್ ನೀರನ್ನ ಬಿಟ್ಟರು ಕೂಡ ಯಾವುದೇ ಸಮಸ್ಯೆ ಆಗೋದಿಲ್ಲ. ಆದ್ರೆ 2.5 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನ ಡ್ಯಾಮ್ನಿಂದ ನದಿಗೆ ಬಿಟ್ರೆ ನದಿ ಪಾತ್ರದ ಜನರಿಗೆ ಆತಂಕ ಆರಂಭ ಆಗ್ತದೆ. ಕೆಲ ಗ್ರಾಮಗಳಿಗೆ ನೀರು ನುಗ್ಗುವಂತ ಒಂದು ಆತಂಕ ಕೂಡ ಎದುರಾಗಿರುವಂತದ್ದು. ಇನ್ನೊಂದು ಅಂತಂದ್ರೆ ನದಿ ನೀರನ್ನ ಬಹುತೇಕ 60 TMC ನೀರು ಖಾಲಿ ಮಾಡಿದ್ರೆ ನದಿ ಅಂದ್ರೆ ಡ್ಯಾಮ್ ಸಂಪೂರ್ಣವಾಗಿ ಬರಿದಾಗಲಿದೆ. ಹೀಗಾಗಿ ತಮಗೆ ಕುಡಿಯುವ ನೀರು ಮತ್ತು ಕೃಷಿಗೆ ನೀರು ಸಂಪೂರ್ಣವಾಗಿ ಖಾಲಿ ಆಗ್ತದೆ ಅನ್ನುವಂಥ ಒಂದು ಆತಂಕ ಡ್ಯಾಮಿನ ಜನರಲ್ಲಿ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಒಂದ್ ಕಡೆ ಅಂತಂದ್ರೆ ಡ್ಯಾಮ್ ತುಂಬಿರುವ ಸಂತಸ ಜನರಲ್ಲಿ ಮೂಡಿತ್ತು. ಆದ್ರೆ ಇದೀಗ 19ನೇ ಕ್ರಸ್ಟ್ ಗೇಟ್ ಮುರಿದು ಹೋಗಿರುವ ಹಿನ್ನೆಲೆಯಲ್ಲಿ ಇದೀಗ ಜನರಲ್ಲಿ ಆತಂಕ ಆರಂಭ ಆಗಿರೋದು. ಒಂದ್ ಕಡೆ ಡ್ಯಾಮ್ ಖಾಲಿ ಆಗ್ತದೆ ಅನ್ನೋ ಆತಂಕ, ಆದ್ರೆ ಇನ್ನೊಂದ್ ಕಡೆ ನದಿ ಪಾತ್ರದ ಜನರಲ್ಲಿ ನೆರೆಯ ಆತಂಕ ಆರಂಭ ಆಗಿರುವಂಥದ್ದು. ಕ್ಯಾಮರಾಮನ್ ಮಾರುತಿ ಜೊತೆ ಸಂಜಯ್, TV9 Koppal.